ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Anupama Gowda. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ತಿಳಿಸ್ಕೊಡ್ತಾ ಇರೋ ಥರದ್ದು ನಮ್ಮ ಹಳ್ಳಿ ಕಡೆ ಮಾಡೋ ಸ್ಟೈಲ್ ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯನ ನಮ್ಮ ಹಳ್ಳಿಗಳ ಕಡೆ ಯಾವ ಥರ ಮಾಡ್ತಾರೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಹಳ್ಳಿ ಕಡೆ ಎಲ್ಲೇ ಸಿಕ್ಕಿದ್ರೂ, ಇಲ್ಲಿ ಆದರೂ ನಾವು ಸಿಟಿಗಳಲ್ಲಿ ಎಲ್ಲನೂ ದುಡ್ಡು ಕೊಟ್ಟೇ ತಗೋಬೇಕು. ಬಟ್ ಅಲ್ಲಿ ಏನಪ್ಪ ಅಂತ ಅಂದರೆ, ನಾವು ಹಾಗಲಕಾಯಿ ಆಗಲಿ, ಒಂದು ಮೆಣಸಿನ್ಕಾಯಿ ಆಗಲಿ, ಒಂದು ಟೊಮೊಟೊನೇ ಆಗಲಿ, ಎಲ್ಲ ಚಿಕ್ಕ ಪುಟ್ಟ ಹಿತ್ಲು ಹಿತ್ಲು ಅಂತ ಮಾಡ್ಕೊಂಡಿರ್ತಾರೆ. ಅಲ್ಲಿ ಬೆಳ್ಕೊಂಡು ಇರ್ತಾರೆ, ಒಂದೊಂದು ಗಿಡ ಹಾಕ್ಕೊಂಡು ಅದನ್ನು ತಂದು ಮಾಡ್ತಾರೆ. ಯಾವ ಥರ ಅಂತಂದರೆ, ನಮ್ಮ ಹಳ್ಳಿ ಕಡೆ ಮಾಡೋದು ಹಾಗಲಕಾಯಿ ಯಾವ್ದ್ಯಾವ್ದಕ್ಕೆ ಒಳ್ಳೆಯದು ಅಂದರೆ, ಶುಗರ್ ಇರೋರು ತಿಂತಾರೆ, ಶುಗರ್ಗೆ ತುಂಬ ಒಳ್ಳೆಯದು ಹಾಗಲಕಾಯಿ. ಮತ್ತು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೂ ತುಂಬಾ ಒಳ್ಳೆಯದು ಹಾಗಲಕಾಯಿ. ಮತ್ತು ಹಾಗಲಕಾಯಿ ಎಲ್ಲದಕ್ಕೂ ಒಳ್ಳೆಯದು. ಅದನ್ನು ಚಪಾತಿ ಜೊತೆ ಮಾಡ್ಕೊ ತಿನ್ಬೋದು, ದೋಸೆ ಜೊತೆ ಮಾಡ್ಕೊ ತಿನ್ಬೋದು. ಅದು ಆಗಲ್ಲ ಅಂತಂದರೆ ಅನ್ನಕ್ಕೆ ಗೊಜ್ಜು ಥರನೂ ಬೇಕಾದರೂ ಮಾಡ್ಬೋದು. ನಿಮಗೆ ಯಾವ ಥರ ಇಷ್ಟ ಆ ಥರ ಮಾಡ್ಕೋಬೋದು. ಇಲ್ಲಿ ನಾನು ಮಾಡಿರೋದು ಅನ್ನಕ್ಕಾದರೂ ಹಾಕಂಡು ಊಟ ಮಾಡ್ಬೋದು, ಇಲ್ಲ ಚಪಾತಿ, ದೋಸೆ ಯಾವುದಕ್ಕಾದರೂ ಹಾಕೋಬೋದು. ಕಹಿ ಇರಲ್ಲ ಮತ್ತು ಚೆನ್ನಾಗಿ ಇರುತ್ತೆ. ಅನ್ನ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಸೈಡ್ಗೆಲ್ಲದಕ್ಕೂ ಇರುತ್ತೆ. ಮಕ್ಳಿಗೂ ಕೊಡ್ಬೋದು, ಮಕ್ಕಳು ತಿನ್ಬೋದು. ಈ ಥರ ಮಾಡಿದ್ರೆ ಕಹಿ ಬರಲ್ಲ. ಯಾವ ಥರ ಅಂತಂದರೆ, ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಕೋಬೇಕು ಫಸ್ಟು ಹಾಗಲಕಾಯಿನ. ಮತ್ತು ಈರುಳ್ಳಿ, ಟೊಮೊಟೊ, ಹೆಚ್ಚಾಗಿ ಟೊಮೊಟೊ ಇರಬೇಕು. ಹುಳಿ ಜಾಸ್ತಿ ತಿಂತೀನಿ ಅಂದವರು ಹಾಕೋಬೋದು, ಇಲ್ಲ ನಮಗೆ ಹುಳಿ ಕಮ್ಮಿ ಇರಬೇಕು ಅಂದ್ರೂ ಸ್ವಲ್ಪ ಟೊಮೊಟೊ ಕಮ್ಮಿ ಹಾಕೋಬೋದು. ಮತ್ತು ಈರುಳ್ಳಿ, ಅದಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು, ಅದನ್ನ ಫಸ್ಟು ಸಾಸಿವೆ ಕಾಳು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈರುಳ್ಳಿ ಫಸ್ಟು ಚಿನ್ನದ ಬಣ್ಣಕ್ಕೆ ಬರೋ ಥರ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಎಲ್ಲ ಮೆತ್ತ ಮೆತ್ತಗಾಗೋ ಥರ ಹುರ್ಕೋಬೇಕು ಎಣ್ಣೆಲೇ. ಆಮೇಲೆ ಹಾಗಲಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಮಂಕಾಗಬೇಕು ಹಾಗಲಕಾಯಿ, ಆ ಥರ ಫುಲ್ಲು 10ರಿಂದ 15 ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಲೇ, ನೀರು ಬಿಟ್ಕೊಳ್ದ ಹಾಗೆ. ನಾವು 10ರಿಂದ 15 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಒಂದು ದೊಡ್ಡ ಲೋಟ, ಒಂದು ಕಾಲು ಲೀಟ್ರ್ ಲೋಟದಲ್ಲಿ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಾನು ಮನೇಲಿ ಮಾಡೋಂಥ ಮಸಾಲೆ ಪುಡಿನೇ ಬಳಸಿರ್ತೀವಿ ಅದಕ್ಕೆ, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಷ್ಟು ಉಪ್ಪು ಬೇಕೋ ಅಷ್ಟು ಕುದಿಸಿ. ಒಂದು ಕಾಲು ಲೀಟ್ರ್ ಲೋಟದಲ್ಲಿ ಒಂದು ಲೋಟ ನೀರು ಹೋದರೆ ಅದು ಫುಲ್ಲು ಎಲ್ಲ ಚೆನ್ನಾಗಿ ಬೆಂದು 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 ಗೊಜ್ಜು ಥರ ಬರಬೇಕು. ಅದು ಗೊಜ್ಜು ಥರ ಬರೋ ತನಕ ನೀವು ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿದ್ರೆ ಅದು ಆವಾಗ ಚೆನ್ನಾಗಿ ಬರುತ್ತೆ ಮತ್ತು ಕಹಿ ಇರಲ್ಲ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಊಟ ಮಾಡ್ಬೋದು, ಸರಿ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಆ ಥರ ಆದಾಗ ನೀಟಾಗಿ ಬಂದಿರುತ್ತೆ. ನೀವು ನಿಮಗೆ ಇಷ್ಟ ಆದರೆ ಈ ಥರ ಮಾಡಿಕೊಂಡ್ರೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ, ಮಕ್ಕಳುಗಳು ಇಷ್ಟಪಟ್ಟು ತಿಂತವೆ. ಮತ್ತು ಇದು ಶುಗರ್ಗೆ, BPಗೆ ಎಲ್ಲದಕ್ಕೂ ಒಳ್ಳೆಯದು. ಹಾಗಲಕಾಯಿ ನಮ್ಮ ಆಯುರ್ವೇದಿಕಲ್ಲೆಲ್ಲ ಬಳಸ್ತಾರೆ. ನಮ್ಮ ದೇಹದಲ್ಲಿ ಎಲ್ಲದಕ್ಕೂ ಒಳ್ಳೆಯದೇ ಹಾಗಲಕಾಯಿ. ಯಾವಾಗಲೂ ಒಂದು ಸಲ, ತಿಂಗ್ಳಿಗೆ ಒಂದು ಸಲ ಎರಡು ಸಲ ತಿನ್ನಬೇಕು ಅಂತ ನಮ್ಮ ಕಡೆ ಎಲ್ಲ ಹೇಳ್ತಾನೆ ಇರ್ತಾರೆ. ಆದರೆ ಅದು ಕಹಿ ಅಂದ್ಬಿಟ್ಟು ಯಾರೂ ಇಷ್ಟಪಡೋದು ಇಲ್ಲ, ತಿನ್ನೋದು ಇಲ್ಲ. ಅದರಲ್ಲೂ ಸುಗರ್ ಇರೋರು ಇದನ್ನು ಬಳಸ್ತಾರೆ. ಇದು ತಿಂದರೆ ಸುಗರು ಕಂಟ್ರೋಲ್ ಬರುತ್ತೆ, ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾರೆ. ಈ ಥರ ಮಾಡಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇವಾಗ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿದೆ. ಈ ಥರ ಬೆಂದಿರುವಾಗ ತಿನ್ನೋಕ್ಕೋದ್ರೆ ಅದು ತಿನ್ನೋಕ್ಕಾಗಲ್ಲ, ಮತ್ತು ಬಾಯಿಗೆ ಕೈ ಕೈ ಥರ ಬಂದ್ಬಿಡುತ್ತೆ, ತಿನ್ನೋಕ್ಕಿಷ್ಟ ಆಗೋದಿಲ್ಲ. ಇನ್ನೂ ಸ್ವಲ್ಪ ಬೇಯಬೇಕು. ಆವಾಗ ಇನ್ನು 10 ನಿಮಿಷ ಬೆಂದಮೇಲೆ ಅದನ್ನು ತಿಂದರೆ ಟೇಸ್ಟ್, ಉಪ್ಪು, ಖಾರ ಮತ್ತು ಟೊಮೊಟೊ ಹಾಕಿರ್ತೀವಲ್ಲ, ಹುಳಿ ಎಲ್ಲ ಒಂದು ಮೀಡಿಯಮ್ ಆಗಿ ಇರುತ್ತೆ. ಮತ್ತು ಮಕ್ಳುಗಳಿಗೂ ಕೊಟ್ರು ಮಕ್ಕಳು ತಿಂತವೆ. ಅನ್ನದ ಜೊತೆನೇ ಆಗಲಿ, ಚಪಾತಿ ಜೊತೆನೇ ಆಗಲಿ, ದೋಸೆ ಜೊತೆ, ಯಾವುದ್ರ ಜೊತೆನಾದ್ರು ಹಾಕ್ಕೊಂಡು ಇಷ್ಟಪಟ್ಟು ತಿನ್ಬೋದು. ಮತ್ತು ಅದರಲ್ಲೂ ನಿಮಗೆ ಇಷ್ಟ ಆಗಿಲ್ಲ, ಕಹಿ ಇರುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲ ಬೇಕಾದರೂ ಹಾಕೋಬೋದು. ನೋಡಿ ಇವಾಗ ಯಾವ ಥರ ಬೇಯ್ತಾ ಇದೆ ಅಂತ. ಈ ಥರ ಎಲ್ಲ ಗೊಜ್ಜು ಥರ ಆಗಬೇಕು. ಈ ಥರ ಗೊಜ್ಜಾದಾಗಲೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕಿದ್ರೂ ಸಾಂಬಾರು ಥರ ಆ ಥರ ಆಗೋದ್ರೂ ಚೆನ್ನಾಗಿರಲ್ಲ. ಅದು ಯಾವತ್ತಿದ್ರೂ ಹಾಗಲಕಾಯಿ ಗೊಜ್ಜು ಗೊಜ್ಜು ಥರನೇ ಇರಬೇಕು. ಸಾಂಬಾರು ಥರ ಇದ್ದರೆ ಅದು ಅಷ್ಟು ಚಪಾತಿಗೆ, ದೋಸೆಗೆ ಯಾವುದಕ್ಕೂ ಚೆನ್ನಾಗಿರಲ್ಲ. ಅನ್ನಕ್ಕೆ ಮತ್ತು ಸೈಡಿಸ್ಗೆ ಆಗಲಿ ಅಷ್ಟು ಚೆನ್ನಾಗಿರಲ್ಲ. ಗೊಜ್ಜು ಥರ ಇದ್ರೇ ಅದು ಟೇಸ್ಟು ಸಿಗೋದು ಮತ್ತು ತಿನ್ನೋದಕ್ಕೆ ಇಷ್ಟವೂ ಆಗೋದು. ನೋಡಿ, ಈ ಥರ ಆಗ್ತಾ ಇರಬೇಕು. ಬೇಯ್ತಾ ಇದೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಥರ ಟೊಮೊಟೊ ಗೊಜ್ಜು ಮಾಡುವಾಗ ಬೇಯ್ತಾ ಇರುತ್ತಲ್ಲ ನೋಡಿ, ಆ ಥರನೇ ಇದೆ ನೋಡಿ.
ಈ ಥರ ಆದಾಗ ತುಂಬ ಚೆನ್ನಾಗಿರುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ.
ಈ ಮಾಹಿತಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, all of you.